ನಮಸ್ಕಾರ ನಮ್ಮ ಕರ್ನಾಟಕ ಜನತೆಗೆ. ಇವತ್ತೇನು ಹೇಳಕ್ಕೆ ಹೋಗಿದ್ದೀನಪ್ಪ ಅಂದರೆ, ನನ್ನ ತಮ್ಮ ಕಷ್ಟಪಟ್ಟು ಹದಿನೈದು ಇಪ್ಪತ್ತು ದಿನಗಳಿಂದ ಸೊಸಿ ಊದಿ ನೀರು ಹಾಕಿ ಗೊಬ್ಬರ ಹಾಕಿ ಬೆಳೆಸಿದಂಥ ಹೊಗೆ ಸೊಪ್ಪಿಗೆ ಯಾರೋ ಕಿಡಿಗೇಡಿಗಳು ಕಳೆನಾಶಕ ಔಷಧಿ ತಂದು ಪಟಗಳಿಗೆ ಈ ಥರ ನೈಟು ಹೊಡೆದಿದ್ದಾರೆ. ಯಾರು ಏನು ಎತ್ತ ಅಂತ ಕರೆಕ್ಟಾಗಿ ನಮಗೆ ಗೊತ್ತಿದೆ. ದಯವಿಟ್ಟು ಹೇಳ್ತೀನಿ, ಈ ಥರ ಮಾಡೋದು ಯಾವ ನ್ಯಾಯ ನಿಮಗೆ ಕೇಳಿ. ತುಂಬಿ ತುಂಬಿದ ಕೊಡ ತುಳುಕ್ಬಾರ್ದು ಅಂತ ನಾವು ಅಷ್ಟು ದಿನದಿಂದ ಸಹಿಸ್ಕೊಂಡು ಬಂದಿದ್ದೀವಿ. ನಾವೇ ಗ ಮನುಷ್ಯರೇ, ನಾವೇ ಎಷ್ಟು ದಿನ ಅಂತ ನಾವು ಸಹಿಸ್ಕೊಳ್ಳೋದು? ನಮಗೂ ಕೋಪ ಬರುತ್ತೆ, ಕೋಪಕ್ಕೆ ಮಚ್ಕೊಡ್ಬಾರ್ದು, ಆಡ್ಕೋತಾರೆ ಜನ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಇಷ್ಟು ದಿನ ಸಹಿಸ್ಕೊಂಡು ಬಂದಿದ್ದೀವಿ. ಯಾರಪ್ಪ ಈ ಕಾಲದಲ್ಲಿ ಇಂಥ ಕೆಲಸ ಮಾಡ್ತಾರೆ? ಸೊಸಿ ಕಷ್ಟಪಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ನೀರು ಹಾಕಿ ಸೊಪ್ಪು ಇದೆಲ್ಲ ಕಳೆ ಎಲ್ಲ ತಿತ್ತಿ ಎಲ್ಲ ಬಿಸಿಲಲ್ಲೆಲ್ಲ ನೀರು ಹಾಕಿ ಎಲ್ಲ ಮಾಡಿ ಈ ಥರ ಮಾಡ್ತಾರೆ ಅಂದರೆ ಯಾರು ಕೂಡ ಯಾರ ದೇಶದಲ್ಲಿ ಅಂಥ ಅನ್ನ ತಿನ್ನೋನು ಈ ಕೆಲಸ ಮಾಡಲ್ಲ ಗುರುವೆ. ಅನ್ನ ತಿನ್ನೋನಂತ ಈ ಕೆಲಸ ಮಾಡೋಕೆ ಹೋಗೋದಿಲ್ಲ. ತೇಟು ಅವ್ರ ಅಪ್ಪ ಅಮ್ಮ ಕರೆಕ್ಟಾಗಿ ಬುದ್ಧಿ ಕಲಿಸಿರೋರು ಈ ಥರ ಮಾಡೋಕೆ ಹೋಗೋದಿಲ್ಲ. ಇದು ಈ ಹೆಂಗೆ ಅಂದರೆ ಇದು ಒಂದು ಹೇಳೋದಕ್ಕೆ ಬರಲ್ಲ. ಅದು ಏನಕ್ಕೆ ಈ ಭಾಳ ಬದುಕ್ತೀರಾ? ನಿಮ್ಮ ಬಾಳು ಏನೇನ ಯಾವ್ದು ಏನಕ್ಕೆ ಏನಕ್ಕೆ ಬೇಕು ನಿಮ್ಗೆ ಈ ಬಾಳು? ಒಬ್ಬನ್ನ ಕಲ್ಲು ತಲೆ ಮೇಲೆ ಕಲ್ಲು ಎತ್ತಾಕ್ಬಿಟ್ಟು ಅವನು ಬದುಕ್ತಾವನೆ ಅಂತ ಯಾಕೆ ಹೊಟ್ಟೆ ಉರಿ ಪಡ್ತೀರಾ? ಏನು ಸಾಧಿಸ್ತೀರಾ? ಏನು ಬಿಡ್ತೀರಾ ನೀವು ಹೇಳಿ? ಏನು ಸಾಧಿಸ್ತೀರಿ? ನಾವು ಎಲ್ಲ ಟೈಮಲ್ಲೂ ಸಹಿಸ್ಕೊಂಡು ಬಂದು ಬಂದು ನಾವು ಸುಸ್ತಾಗಿದ್ದೀವಿ. ಪಾಪ ಅಲ್ಲಿರೋ ಒಬ್ಬ ತಮ್ಮ ದುಡ್ಕೊಂಡು ತಿನ್ನೋದಕ್ಕೆ ನಿಮಗೆ ಯೋಗ್ಯತೆ, ನಿಮಗೂ ತಾಕತ್ತಿದ್ರೆ ನೀವು ದುಡ್ಕೊಂಡು ತಿನ್ನಿ, ನೀವು ಕಷ್ಟಪಟ್ಟು ಬೆಳೆದು ತಿನ್ನಿ. ನಿಮ್ಮ ಯೋಗ್ಯತೆಗೆ ನಿಮ್ಮ ಯೋಗ್ಯತೆ ಇದ್ದರೆ ನೀವೇ ಕಷ್ಟಪಟ್ಟು ನೀವು ಸಂಪಾದನೆ ಮಾಡಿ ನೀವೇ ಒಳ್ಳೆ ದಾರಿಲಿ ಬದುಕಿ. ನಾವೇನು ಬೇಡ ಅಂತೀವಾ? ಬದುಕಿರೋ ಬದುಕ್ತಾ ಇರೋ ಒಳ್ಳೆ ದಾರಿಲಿ ಬದುಕ್ತಾ ಇರೋರ್ನ ಯಾಕೆ ನೀವು ಈ ಥರ ಈ ಥರ ಮಾಡಿ ಈ ಥರ ಎಲ್ಲ ಇದು ಮಾಡಿ ಔಷಧಿ ಹೊಡೆದು ನೈಟ್ ನೈಟ್ ಬಂದು ಕಳೆನಾಶಕ ಔಷಧಿ ಹೊಡೆದ್ಬಿಟ್ಟು ಹೋಗಿದ್ದೀರಾ ನೀವು? ಥೂ, ನಿಮ್ಮ ಜನ್ಮಕ್ಕೆ ನಿಮ್ಗೆ ಏನು ಹೇಳೋದು ನಾನು? ನಿಮ್ಗೆ ಯಾವ ಥರ ಮನ್ಸು ಬರ್ತದೆ ಬರುತ್ತೆ? ನಿಮ್ಮ ದೇವ್ರು ಸುಮ್ಮನೆ ಬಿಡ್ತಾನ ನಿಮ್ಮ ದೇವರು ನಿಮ್ಮನ್ನ? ನಿಮಗೆ ಈ ಇದನ್ನ ಮಾಡಿ ನೀವೇನೋ ಜಯಿಸ್ಕೊಂಡಿ ಅಂತ ಹೇಳ್ಬೋದು ನೀವು. ನಿಮ್ಮ ಯೋಗ್ಯತೆಗೆ ನೀವು ಯಾವುದೇ ಕಾರಣಕ್ಕೂ ಜಯಿಸ್ಕೊಳಕ್ಕಾಗಲ್ಲ. ನಾವು ಬಿಟ್ರು ಕರ್ಮ ನಿಮ್ಮನ್ನ ಬಿಡಲ್ಲ, ದೇವ್ರು ನಿಮ್ಮನ್ನ ಬಿಡಲ್ಲ. ನೀವೇನೇ ಮಾಡಿದ್ರು ನೀವು ಎಲ್ಲಿರ್ಬೇಕು ಅಲ್ಲೇ ಇರ್ತೀರಾ. ಈ ಥರ ಏಳು ಒಂದು ಎರಡು ಮೂರು ನಾಲ್ಕು ಐದು ಆರು ಪಟಕ್ಕೆ ನೀವು ಈ ಥರ ಔಷಧಿ ಹೊಡೆ ನಿಮ್ಗೆ ಏನು ಬಂದಿದೆ ಒಳ್ಳೆ ರೀತಿಲಿ ಬದುಕ? ಈ ಥರ ರೀತಿಲಿ ಬದುಕ ಬದುಕ್ಬೇಕಾ ನೀವು? ಒಬ್ಬ ದುಡ್ಕೊಂಡು ತಿಂತಾ ಇದ್ದಾನೆ ಅಂದರೆ ಅವನ್ನ ಬದುಕೋದಕ್ಕೆ ಬಿಡಿ. ನನ್ನ ತಮ್ಮ ಎಷ್ಟು ಬೇಜಾರಾಗಿದ್ದಾನೆ ನನಗೆ ಗೊತ್ತು. ನನಗೆ ನೋಡಿ, ತಮ್ಮಂಗೋಸ್ಕರ ನಾನು ಏನು ಬೇಕಾದ್ರೂ ಮಾಡಬಲ್ಲೆ. ಏನು ಅಂದರೆ ತಂದೆ ತಾಯಿ ಮಾತುಗೋಸ್ಕರ ಸುಮ್ಕೆ ನಾನು ನಮ್ಮ ಜೀವನ ನಾವು ಸಾಕ್ತಾ ಇದೀವಿ ಇಲ್ಲಿ ಬೆಂಗಳೂರಲ್ಲಿ. ನನ್ನ ನನ್ನ ತಮ್ಮ ಜೀವನ ನನ್ನ ತಮ್ಮ ಸಾಕ್ತಾ ಇದ್ದಾನೆ.
ಊರಲ್ಲಿ. ಮುಂಡೂರು ಇದು ಯಾವ ಊರು ಅಂತ ನಾನು ಪಕ್ಕನೂ ನಿಮ್ಗೆ ಹೇಳ್ತೀನಿ ನೋಡಿ. ಇದು ಆದಷ್ಟು ಬೇಗ ಶೇರ್ ಮಾಡಿ ವಿಡಿಯೋ, ಆ ಊರು ನೋಡೋವರೆಗೂ ಶೇರ್ ಮಾಡಿ. ಯಾರು ನೀವು ಮಾಡಿರ್ತೀರ, ನೀವು ತೇಟು ನಿಮ್ಮ ತೇಟು ಏನೋ ಅಂತಾರೆ ನಮ್ಮ ಭಾಷೆಯಲ್ಲಿ, ನಾವು ನಿಮ್ಮ ಲೆವೆಲ್ಗೆ ಇಳಿಯೋದಿಲ್ಲ. ನೋಡಿ ಫ್ರೆಂಡ್ಸ್, ಯಾರೇ ಆದರೂ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ಈ ಥರ ಮಾಡಿದ್ದಾರೆ, ಆದಷ್ಟು ಶೇರ್ ಮಾಡಿ. ನಮ್ಮದು ಸಾಲಿಗ್ರಾಮ ಪಕ್ಕ ಮುಂಡೂರು ಅಂತ, ಅಲ್ಲೇ ಅದೇ ಊರಲ್ಲಿ ಹೋಗಿ ಕೇಳಿ ಯಾರು ಮಾಡಿರ್ತಾರೆ ಅಂತಲೂ ಕೂಡ ಇಡೀ ಊರು ಜನಕ್ಕೆ ಗೊತ್ತಿರುತ್ತೆ. ಏನು ಅಂದರೆ ಒಂದೇ ಒಂದು ಪಾಯಿಂಟ್ಗೋಸ್ಕರ ನಾವಿದ್ದೀವಿ. ಒಳ್ಳೆ ರೀತಿಲಿ ಹೋಗೋರ್ನ ಏನಕ್ಕೆ ನೀವು ಈ ಥರ ಮಾಡ್ತಿದ್ದೀರಾ? ಒಂದ ಎರಡ ಮೂರ ನೀವು ಮಾಡಿರೋದು ನೋಡಿದ್ರೆ ನೀವು ಹಿಸ್ಟ್ರಿಗಳೇ ಅವೆ, ಹಿಸ್ಟ್ರಿಗಳ ತಂದು ಫೋಟೋ. ಮುಂದೆ ನಾವು ಇನ್ನೇನು ಮಾಡಲ್ಲ, ಇದೇ ಲಾಸ್ಟ್ ವಾರ್ನಿಂಗ್ ನಿಮಗೆ ಕೊಡ್ತಾ ಇರೋದು. ನೀವು ಯಾರ್ಯಾರು ಮಾಡ್ತಿದ್ದೀರಾ ನಿಮಗೆ ಇದೇ ಲಾಸ್ಟ್ ವಾರ್ನಿಂಗು. ಇವಾಗ ಬರೀ ಊರ ಹೆಸರು ಹೇಳ್ಬಿಟ್ಟು ಮಾತ್ರ ನಮ್ಮದು ಮಾತ್ರ ಹೇಳಿದ್ದೀನಿ ಈ ಥರ ಮಾಡ್ತಿದ್ದಾರೆ ಅಂತ. ಮುಂದೆ ವಿಡಿಯೋದಲ್ಲಿ ನೀವು ಏನೇನು ಮಾಡಿದ್ದೀರಾ, ನಿಮ್ಮ ಫೋಟೋ, ನಿಮ್ಮ ನೇಮು, ನಿಮ್ಮ ಮನೆ, ನಿಮ್ಮ ಮನೆತನದ ಬಗ್ಗೆ ಬಂದು ನಾನು ಕುತ್ಕೋಬೇಕಾಗುತ್ತೆ. ಇದನ್ನ ಆದಷ್ಟು ಜನ ಶೇರ್ ಮಾಡಿ, ಅವ್ರು ನೋಡಲಿ ವಿಡಿಯೋನ. ಇದು ಏನು ಅಂದರೆ ನಾವು ನಿಮ್ಮ ಥರ ಬದುಕೋದಕ್ಕೆ ಬರಲ್ಲ. ನಾವು ಹತ್ತು ಜನ ಮುಂದ್ಗಡೆ ಹೋಗಿ ಇತ್ತಿದ್ದ ಬಾ ಇತ್ತಿಂದ ಬರಲಿ ಅಂತ ಬದುಕ್ಬೇಕು ನಾವು. ಆ ಥರ ಇರೋರು ತಾಳ್ಮೆ ಕಳ್ಕೊಳ್ಳೋದಕ್ಕೆ ನೀವು ಅವಕಾಶ ಕೊಡಬೇಡಿ. ತಾಳ್ಮೆಯಿಂದ ಬದುಕ್ತಾ ಇರೋದು ನಾವು. ಒಂದಪ್ಪ ತಾಳ್ಮೆ ಕಳ್ಕೊಂಡು ನಿಂತ್ಕೋತು ಅಂದರೆ ನಾವು ಆಮೇಲೆ ಆಮೇಲೆ ಏನಾಗುತ್ತೋ ಆಮೇಲೆ ಮುಂದೆ ನಾವೇ ನಾವು ನಾವೇ ಯೋಚನೆ ಮಾಡೋಕ್ಕಾಗಲ್ಲ, ಆ ಥರ ಆಗುತ್ತೆ. ನಾವು ಒಂದು ನಾವು ನಮ್ಮ ನಮ್ಮ ಫ್ಯಾಮಿಲಿ ಕಟ್ಕೊಂಡು, ನಾನು ನನ್ನ ತಮ್ಮ ಬೆಂಗಳೂರಲ್ಲಿ ಜೀವನ ಮಾಡ್ತಾಯಿದ್ದೀವಿ. ನನ್ನ ತಮ್ಮ ಪಾಪ ಏನೋ ಒಂದು ಮೂರು ಕಾಸು ಆರು ಕಾಸು ಕಷ್ಟಪಟ್ಟು ಸಂಪಾದನೆ ಮಾಡ್ತಿದ್ರೆ ಇದಕ್ಕೂ ಕೂಡ ಕಲ್ಲು ಹಾಕೋದಕ್ಕೆ ನೋಡ್ತಾ ಇದ್ದೀರಾ ನೀವೆಲ್ಲ. ಯಾರು ಮಾಡಿದ್ದೀರಾ ಇದು, ಅದು ನಿಮಗೆ ಇದು ಲಾಸ್ಟ್ ವಾರ್ನಿಂಗ್ ಅಂತ ತಿಳ್ಕೊಳ್ಳಿ. ಮುಂದೆ ನಾನು ಹೇಳೋದಕ್ಕೆ ಹೋಗಲ್ಲ. ನಮ್ಮ ಅಪ್ಪ ನಮ್ಮ ಅಮ್ಮ ಎಷ್ಟು ನಮ್ಮ ಅಪ್ಪ ಅಮ್ಮನ ಕೇಳಿದ್ರು ಕೂಡ ಅವ್ರು ಹೇಳ್ತಾ ಇರೋದು ಒಂದೇ ಮಾತು, ಅಯ್ಯೋ ಬಿಡು ಅವ್ರು ಮಾಡಿದ ಕರ್ಮ ಯಾರು ಮಾಡಿದಾರೆ ಅವ್ರು ಅನುಭವಿಸ್ತಾರೆ ಅಂತ. ಬಟ್ ನಮಗೆ ಗೊತ್ತು ನೀವು ಯಾರು ಮಾಡಿದೀರಾ ಅಂತ ನಮ್ಗೆ ಕರೆಕ್ಟಾಗಿ ಗೊತ್ತಿದೆ. ಪ್ರೂಫ್ ಸಮೇತ ನಾವು ಆಮೇಲೆ ಬಂದು ಕುಂತ್ಕೋಬೇಕೋ ಇಲ್ಲ ನೀವು ಇದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡ್ತಿರೋ, ನಿಮ್ಮ ಮರ್ಯಾದೆನ ನೀವು ಉಳಿಸ್ಕೊಳ್ತಿರೋ. ಆಮೇಲೆ ಏನು ಗೊತ್ತಾ, ಒಂದು ನಾವು ಹುಟ್ಟಾಗಿಂದಲೂ ಒಂದು ಮರ್ಯಾದೆಯಿಂದ ಬದುಕಿದೀವಿ. ನಿಮ್ಮಿಂದ ನಾವು ಮರ್ಯಾದೆ ಕಳ್ಕೊಂಡು ಇಳಿಬೇಕು ಅಂತ ನೀವೇನಾದ್ರು ಬಯಸಿದ್ರು ಮಾತ್ರ ಅದು ಅದು ಹಿಸ್ಟ್ರಿನೇ ಇರುತ್ತೆ, ನೀವೇ ಅನುಭವಿಸ್ಬೇಕಾಗತ್ತೆ. ಯಾಕಾದ್ರೂ ಒಬ್ಬರು ತಾಳ್ಮೆಯಿಂದ ಇದ್ದಾರೆ ಮನುಷ್ಯರು ಅಂದರೆ ಅವ್ರಿಗೆ ಎಷ್ಟು ಕೋಪ ಇರುತ್ತೆ ಅಂತ, ಅವ್ರ ಕೈಲಿ ಆಗೋದಿಲ್ಲ ಅಂತ ಅನ್ಕೋಬೇಡಿ. ನಾವು ಏನು ಅಂದರೆ ಅಯ್ಯೋ ಬಿಡೋ ದೇವ್ರವನೇ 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 ನೋಡ್ಕೋತಾನೆ ನೋಡ್ಕೋತಾನೆ ಅಂತ ಇಲ್ಲಿವರೆಗೂ ಬಂದಾಗದೆ. ಇನ್ನು ಮುಂದಕ್ಕೆ ಇದೇ ಲಾಸ್ಟ್ ನಿಮಗೆ ವಾರ್ನಿಂಗ್ ಕೊಡ್ತಾ ಇರೋದು ನಾನು. ಆಮೇಲೆ ಮುಂದೆ ಏನಾಗುತ್ತೋ ಆಮೇಲೆ ನೀವೇ ಜವಾಬ್ದಾರಿಕೆ ಆಗ್ಬೇಕಾಯ್ತದೆ. ಈ ಥರ ಬೆಳೆ ಇವಾ ಏನು ಈ ಥರ ಬೆಳೆ ನಾಶ ಮಾಡಿ ನಿಮ್ಗೆ ಏನು ಸಿಗುತ್ತೆ ಗುರು? ನಾವೇನು ಹೊಗೆ ಸೊಪ್ಪು ಬೆಳೆಯೋಕ್ಕಾಗಲ್ವಾ? ಬೆಳೆದೇ ಬೆಳಿತೀವಿ.
ನಿಮ್ಮ ಕೈಲಿ ಆಗಲ್ವಾ? ನಿಮ್ಮ ಕೈಲಿ ಆಗದೆ ಹೋದ್ರೆ ನೀವು ಆಗದೆ ಹೋದ್ರೆ ಬೇರೆ ಕೆಲಸ ಮಾಡ್ಕೊಂಡಿರಿ. ಪಾಪ ಮಾಡ್ತಾ ಇರೋರ್ನ ಯಾಕೆ ಗೋಳಿತೀರಾ? ತಾಳ್ಮೆ ಕಳ್ಕೊ ಕಳ್ಕೊಬಾರ್ದು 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 ಅಂತ ಇಷ್ಟು ದಿನ ನಿಮಗೆ ಸುಮ್ಮನೆ ಇದೀನಿ ನಾನು. ಇನ್ನು ಇದೇ ಲಾಸ್ಟ್ ಆ್ಯಂಡ್ ಫೈನಲ್ ವಾರ್ನಿಂಗ್ ನಿಮ್ಗೆ, ಇದೇ ಲಾಸ್ಟ್ ಆ್ಯಂಡ್ ಫೈನಲೇ ಕೊಡ್ತಾ ಇರೋದು ನಿಮ್ಗೆ ವಾರ್ನಿಂಗ್ ನಾನು. ಆಮೇಲೆ ನೀವು ಹೆಂಗೆ, ಆಮೇಲೆ ನೀವೇ ನೀವೇ ಯಾಕಪ್ಪ ಇವ್ರಿಗೆ ಈ ತಂಟೆಗೆ ಹೋದೋ, ಒಳ್ಳೆ ಮಕ್ಕಳು ಒಳ್ಳೇದಾಗಿದ್ದೀವಿ, ಕೆಟ್ಟವ್ರನ್ನಾಗ ಮಾಡಬೇಡಿ. ನಮಗೂ ಒಂದು ಮನಸ್ಸು ಅಂತ ಇರುತ್ತೆ. ಮನಸ್ಸು ಏನಾದರೂ ಚಿದ್ರಿಯಾಗಿ ನಿಂತ್ಕೋತು ಅಂದ್ರು ಮಾತ್ರವ ನಿಮ್ಮನ್ನ ಯಾವ ಪಾತಾಳದಲ್ಲಿ ಎಲ್ಲೇ ಹೋದ್ರು ನಿಮ್ಮನ್ನು ಬಿಡೋದಿಲ್ಲ. ನಾವು ಹೇಳ್ತಾ ಇದೀವಿ, ಲಾಸ್ಟ್ ವಾರ್ನಿಂಗ್ ಅನ್ಕೊಳ್ಳಿ. ಓಕೆ, ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದೀವಿ ಬೆಂಗಳೂರಲ್ಲಿ, ನೆಮ್ಮದಿಯಾಗಿ ಜೀವನ ಮಾಡಕ್ ಬಿಡಿ. ಅಲ್ಲಿರೋ ತಮ್ಮನ ಮ್ಯಾಗೆ ತಮ್ಮನ್ನ ಯಾಕೆ ಗೋಳಿತೀರಾ? ಒಂದ ಎರಡ ನೀವು ಮಾಡಿರೋದು ಕುಂತ್ಕೊಳ್ತೀನಿ, ನೀವು ಇದಕ್ಕೆ ಎಚ್ಚೆತ್ಕೊಳ್ಳಿಲ್ಲ ನೀವು ಅಂತ ಹೇಳಿದ್ರೆ ಮುಂದೆ ನಿಮ್ಮ ಫೋಟೋ ಸಮೇತ, ನಿಮ್ಮ ಹಿಸ್ಟ್ರಿ ಸಮೇತ, ನಿಮ್ಮ ಮನೆತನದ ಸಮೇತ ನಾನು ಪಕ್ಕ ಕುಂತ್ಕೋತೀನಿ. ಇದಂತೂ ಪಕ್ಕ ನಾನು ಹೇಳ್ತಾ ಇರೋದು. ಓಕೆ, ಇದೇ ಲಾಸ್ಟ್ ವಾರ್ನಿಂಗ್ ವಾರ್ನಿಂಗ್ ಅಂತ ತಿಳ್ಕೊಳ್ಳಿ. ಯಾರ್ಯಾರು ನೋಡ್ತಿದಾರೆ ವಿಡಿಯೋನ ಪ್ಲೀಸ್ ಆದಷ್ಟು ಶೇರ್ ಮಾಡಿ. ನಾವು ಕಂಪ್ಲೇಂಟ್ ಕೊಡೋಣ ಅಂತ ಮಾಡಿದ್ದು, ಯಾಕೆಂದರೆ ನಮ್ಮ ತಂದೆ ತಾಯಿ ಅಯ್ಯೋ ಬಿಡು ಅತ್ತಾಗಿ ಇದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ, ಅಯ್ಯೋ ದೇವ್ರ ಅವನೇ ಅಂತ ಸುಮ್ಮನೆ ಇದ್ದಾರೆ ಇದೀವಿ ಅಷ್ಟೇ. ಯಾವುದೇ ಕಂಪ್ಲೇಂಟ್ ಕೂಡ ನಾವು ಮಾಡಿಲ್ಲ. ಪಕ್ಕ ಗೊತ್ತಿದೆ ನಮಗೆ ಇಂಥವರೇ ಮಾಡಿದ್ದಾರೆ ಅಂತ ನಮ್ಗೆ ಪಕ್ಕಾ ಗೊತ್ತಿದೆ. ಯಾಕೆಂದರೆ ಮರ್ಯಾದೆ ಕಳ್ಕೋಬಾರ್ದು. ಯಾಕೆಂದರೆ ಇವಾಗ ಒಂದು ಮ ಚಿಕ್ಕದ್ರಿಂದ ನಾವು ಹೆಂಗೆ ಬೆಳೆದಿದ್ದೀವೋ ಅದೇ ಥರ ಮುಂದೆ ಮುಂದೆ ಬೆಳಿಬೇಕು, ಅದೇ ಥರ ನಾವು ಮುಂದೆ ಜೀವನ ಸಾಕೊಂಡು ಹೋಗ್ಬೇಕು ಅಂತ ನಾವಿರೋದು. ಬಟ್ ಇವರು ಮಾಡ್ತಾರೋ ಕೆಲಸ ನೋಡಿದ್ರೆ ನಮಗೆ ಹಿಂಗೆ ಅನಿಸ್ತಿದೆ. ನಾನು ಬೆಂಗಳೂರಲ್ಲಿ ಇರೋನಿಗೆ ನನಗೆ ಹಿಂಗೆ ಅನಿಸ್ತಿದೆ. ಪಾಪ ನನ್ನ ತಮ್ಮನಿಗೆ ಹೆಂಗೆ ಅನಿಸಿರ್ಬಾರ್ದು ನೀವೇ ಯೋಚನೆ ಮಾಡಿ. ಅವನು ಕಷ್ಟಪಟ್ಟು ದುಡ್ದು ಬೇಕಾದ್ರೆ ನನ್ನ ತಮ್ಮನ ಬಗ್ಗೆ ಬೇಕಾದ್ರೆ ನಮ್ಮೂರಿಗೆ ಹೋಗಿ ಯಾರು ಬೇಕಾದ್ರೂ ಕೇಳಿ ನನ್ನ ತಮ್ಮನ ಬಗ್ಗೆ. ನನ್ನ ತಮ್ಮ ಎಂತನಂತ ಇಡೀ ನಮ್ಮ ತಾಲೂಕಲ್ಲೇ ಗೊತ್ತು ಜನಗಳಿಗೆ, ಹೇಳ್ತಾರೆ ಎಲ್ಲ. ಎಲ್ಲರ ಹತ್ರನೂ ಅವನು ಒಳ್ಳೇದು ಅನ್ಸ್ತಾನೆ ಅನ್ಸ್ಕೊಂಡೆ ಬದುಕಿದ ಬದುಕಿದಾನೆ. ಮುಂದೆನೂ ಕೂಡ ಅದೇ ಥರ ಬದುಕಬೇಕು, ನಾವು ಅದೇ ಥರ ಬದುಕಬೇಕು ಅಂತ ಇದ್ದೀವಿ. ನೀವು ಈ ಥರ ಮಾಡಿ ನಮ್ಮನ್ನು ನಮ್ಮನ್ನು ಏನೋ ಏನು ನಮ್ಮನ್ನು ಬೇರೆ ರೂಟ್ಗೆ ನೀವು ತರಕ್ಕೆ ಬರಬೇಡಿ. ಬೇರೆ ರೂಟಿಗೆ ನಾವು ಬಂದ್ರಂತೂ ನಾವು ಏನು ಗೊತ್ತಾ, ಬದುಕಿದ್ರೆ ಮೂರು ದಿನ ಒಳ್ಳೆಯವ್ರಾಗಿ ಬದುಕಬೇಕು, ಕೆಟ್ಟವ್ರಾಗಿ ಬದುಕಕ್ಕೆ ಇಷ್ಟಪಡಲ್ಲ. ಬಟ್ ಈ ಥರ ಎಲ್ಲ ಮಾಡಿದ್ರೆ ಜನಗಳೇ ನೀವೇ ನೋಡಿ, ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ನನಗೆ ಸಪೋರ್ಟ್ ಮಾಡಿದವ್ರು ಪರವಾಗಿಲ್ಲ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾರು ಈ ಥರ ಮಾಡಿದ್ದಾರೆ ಅದು ಅವ್ರಿಗೆ ತಲುಪಲಿ, ಅವ್ರ ವೀಡಿಯೋ ನೋಡಲಿ ಅಂತಲೇ ನಾನು ವೀಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಇದೇ ಲಾಸ್ಟ್ ಮಾಡಿ, ಇದನ್ನು ಎಂಡ್ ಮಾಡಿ. ನಮ್ಮೊಟ್ಟಿಗೆ ನಮ್ಮನ್ನು ಬದುಕೋದಕ್ಕೆ ಬಿಡಿ. ನಮ್ಮೊಟ್ಟಿಗೆ ನಾವು ಬದುಕಕ್ಕೆ ಬಿಡಲಿಲ್ಲ ಅಂದರೆ ನಿಮಗೆ ಮುಂದೆ ನೀವೇ ಅನುಭವಿಸ್ಬೇಕಾಗುತ್ತೆ.